Hey friends, welcome back to Prettyashuvlogs. So ಬೇಳೆಕಾಳುಗಳು ಮತ್ತು ಡ್ರೈ ಫ್ರೂಟ್ಸ್ನ ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಕನ್ಫ್ಯೂಸ್ ಆಗಿರ್ಬೋದು ಈ ವ್ಲಾಗಲ್ಲಿ ಏನೆಲ್ಲ ಇದೆ ಅಂತ. ಇದಂತೂ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ, sankranthi ಹಬ್ಬ. ಸೊ ಎಳ್ಳು, ಬೆಲ್ಲ, ಹಾಗೆ ಪುಟಾಣಿ ಮತ್ತು ಶೇಂಗಾ ಇದನ್ನೆಲ್ಲ ಮಿಕ್ಸ್ ಮಾಡಿ ತಿನ್ನೋದೇ ಈ ಒಂದು sankranthi ಹಬ್ಬದ ಒಂದು ವಿಶೇಷ. ಕೆಲವೊಂದು ಕಡೆ ಇಷ್ಟೆಲ್ಲ ವೆರೈಟೀಸ್ ಹಾಕಲ್ಲ, ಜಸ್ಟ್ ಎಳ್ಳು ಬೆಲ್ಲ ಹಾಕಿಬಿಟ್ಟು ತಿಂತಾರೆ ಅಷ್ಟೇ.
ಅಮ್ಮ ಪೋತತಿ.
ಏನು ಮಾಡ್ತಿ ಗುಬ್ಬಿ? ಹಾಂ,
ಅಮ್ಮ ಹಾತತಿ.
ಆಟ ಆಡ್ತಿ?
ಹಾತತಿ.
ಹ್ಞೂ, ಏನು ಮಾಡ್ತಿ?
ಹಾತದ ಕುಪ್ಪಿ ಹಾತದ ಕುಪ್ಪಿ ಹಾತದ.
ಆಟ Green colour. ಗುಬ್ಬಿಗಂತೂ ಟಾಯ್ಸ್, ಮೊಬೈಲ್ ಮತ್ತು ಟಿ ವಿಗಿಂತ ಜಾಸ್ತಿ ಮಣ್ಣಲ್ಲಿ ಆಟ ಆಡೋದು ತುಂಬ ಇಷ್ಟ ಅಂತ ಅನಿಸುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಹೊರಗಡೆ ಹೋಗಿ ಮಣ್ಣಲ್ಲಿ ಕೈ ಹಾಕೋದು, ಚಿಕ್ಕ ಚಿಕ್ಕ ಗುಡ್ಡೆ ಮಾಡೋದು, ಮಣ್ಣಿಂದ ಮನೆ ಕಟ್ಟೋದು, ಕಲ್ಲು, ಎಲೆ, ಕಡ್ಡಿ ಹೀಗೆ ಎಲ್ಲನೂ ಸೇರಿ ಆಟ ಆಡ್ತಾ ಇರ್ತಾನೆ.
ಮಣ್ಣಾಟ ಆಡ್ತಿ?
ನೇಚರ್ ಜೊತೆ ಕನೆಕ್ಟ್ ಆಗಲಿ ಅಂತ ನಾನು ಕೂಡ ಎಷ್ಟೋ ಸಲ ಆಟ ಆಡ್ತಾ ಇರಬೇಕಾದ್ರೆ ಬಿಟ್ಬಿಡ್ತೀನಿ ಹಾಗೆ, because ಬೆಂಗಳೂರಲ್ಲಿ ಈ ಥರ ಫೆಸಿಲಿಟೀಸ್ ಅಂತೂ ಇರಲ್ವಲ್ಲ. ಇನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಬಿಗಿನಿಂಗಲ್ಲಿ ನಾನು ನಿಮಗೆ ಬೇಳೆಕಾಳುಗಳನ್ನ ತೋರಿಸಿದ್ದೀನಿ. ಇವತ್ತಿನ ಕಂಟೆಂಟ್ ಏನಂದರೆ ಇನ್ಸ್ಟಂಟ್ ದೋಸಾ ಪ್ರಿಮಿಕ್ಸ್ ರೆಸಿಪಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಕಡಲೆಬೇಳೆ ಮತ್ತು ಈ ಮಸೂರಿ ದಾಲ್ ಅಂತ ಹೇಳ್ತೀವಲ್ಲ, ಇವೆರಡನ್ನೂ ನಾನು ಚೆನ್ನಾಗಿ ತೊಳೆದು ಎರಡು ದಿನ ಬಿಸಿಲಿಗೆ ಒಣಗಿಸ್ಬಿಟ್ಟು ಮತ್ತು ಇವಾಗ ಅದನ್ನು ಹುರ್ಕೊತಾ ಇದ್ದೀನಿ. ಹೇಗೋ ಬಿಸಿಲಲ್ಲಿ ಒಣಗಿಸಿರ್ತೀವಲ್ಲ, ಸೊ ಹಾಗಾಗಿ ಒಂದು ಐದರಿಂದ ಹತ್ತು ನಿಮಿಷ ಹುರ್ಕೊಂಡ್ಬಿಟ್ರೆ ಸಾಕು. ಇನ್ನು ಉದ್ದಿನಬೇಳೆನ ಕೂಡ ಇದೇ ಥರ ಎರಡು ದಿನ ಬಿಸಿಲಿಗೆ ಇಟ್ಟಿದ್ದೀನಿ, ಚೆನ್ನಾಗಿ ತೊಳೆದ್ಬಿಟ್ಟು ಬಿಸಿಲಿಗೆ ಒಣಗಿಸ್ಕೊಂಡಾಯಿತು. ಸೊ ಉದ್ದಿನಬೇಳೆ ಅಂತೂ ಬೇಗ ಕೆಂಪಾಗಿಬಿಡುತ್ತೆ, ಸೊ ಒಂದು ಐದು ನಿಮಿಷ ಹುರಿದ್ರೆ ಸಾಕು. ಇನ್ನು ರೊಟ್ಟಿ ಅಕ್ಕಿ ರೊಟ್ಟಿ ಅಕ್ಕಿ ಮತ್ತು ಊಟದ ಅಕ್ಕಿ ಎರಡನ್ನೂ ಸೇರಿ ನಾನು ಚೆನ್ನಾಗಿ ತೊಳೆದ್ಬಿಟ್ಟು ಬಿಸಿಲಿಗೆ ಒಣಗಿಸ್ಕೊಂಡಿಟ್ಟಿದ್ದೆ. ಇದನ್ನು ಸಪ್ರೇಟಾಗಿ ಹುರ್ಕೋತಾ ಇದ್ದೀನಿ, ರೈಸ್ ಐಟಮ್ಸ್ ಮಾತ್ರ. ಅಕ್ಕಿನೂ ಕೂಡ ತುಂಬ ಹೊತ್ತು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, because ಬೇಗ ಕೆಂಪಾಗಿ ಮತ್ತು ದೋಸೆ ಕೂಡ ಕಪ್ಪಾಗಿಬಿಡತ್ತೆ.
Diya, happy Sankranti. Come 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 baby, ಮುಂದೆ ಬಾ, ಮುಂದೆ ಬಾ. Hi, happy Sankranti. ತಿಳ್ಗುಳ್ ತಿಳ್ಗುಳ್ ತಂದೆ ಇಲ್ವಾ? ತಿಳ್ಗುಳ್ ತಂದೆ ಇಲ್ವಾ?
ತಂದೆ ಇದ್ದೆ.
ಹಾಂ, ಕುಡ್ ಮತ್ತೆ, ಕುಡ್ ಮತ್ತೆ. ಕ್ಲಿಪ್ಪಲ್ಲಿ ಚಂದ ಹಾಕಿಯಲ್ಲೇ.
ಹಾ
ಓ, sankranthi ಸ್ಪೆಷಲ್.
ಹಾ.
ಕುಡು ಮತ್ತೆ ಎಂತಂದಿ ನೋಡು.
ಓಕೆ ಓಕೆ ಪುಟ್ಟ. ಹ್ಞೂ
ಇದೆ.
ಹ್ಞೂ
ಒಂದೊಂದು ಮನೆಗೆ ಒಬ್ಬೊಬ್ಬರಿಗೆ.
ತಿಲ್ಗುಳ್ ಭಾಳ ಹಾಕ್ಯಾರ ತಿಲ್ಗುಳ.
ಹ್ಞೂ, ನಾನು ನನ್ನ ಫ್ರೆಂಡ್ಸಿಗೆಲ್ಲ ನಾಲ್ಕು ನಾಲ್ಕು ಕಟ್ಟೆ ಕೊಡ್ತೀನಿ.
ಆಗಲೇ ಬೇಳೆಕಾಳುಗಳನ್ನು ಹಾಗೆ ಅಕ್ಕಿನ ನಾನು ಹುರ್ಕೊಂಡು ತಣ್ಣಗಾಗೋಕ್ಕೆ ಬಿಟ್ಟಿದ್ದೆ. ಮಸೂರಿ ದಾಲ್ ಮತ್ತು ಕಡಲೆಬೇಳೆ ಇವೆರಡನ್ನ ಗ್ರೈಂಡ್ ಮಾಡಿದ್ಮೇಲೆ ನೋಡಿ ಈ ಥರ ಆಗಿದೆ. ಹುರಿದಿರೋ ಅಕ್ಕಿನ ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಪೌಡ್ರ್ ಆಗಿದೆ ನೋಡಿ ಇವಾಗ ಅಕ್ಕಿ. ನೆಕ್ಸ್ಟ್ ಏನಂದರೆ ಅಕ್ಕಿ ಹಿಟ್ಟು ರೆಡಿ ಆಯಿತು, ಮತ್ತು ಬೇಳೆಕಾಳನ್ನು ಕೂಡ ಪೌಡ್ರ್ ಮಾಡ್ಕೊಂಡಾಯಿತು. ಈಗ ಇವೆರಡರ ಜೊತೆ ಇನ್ನೊಂದು ಇಂಗ್ರೀಡಿಯೆಂಟ್ ಇದೆ, ಅದೇನೆಂದರೆ ರವಾ. ರವಾನ ಸಪ್ರೇಟಾಗಿ ನಾವು ಹುರ್ಕೊಂಡು ಇಟ್ಕೋಬೇಕು. ಈಗ ಹುರ್ಕೊಂಡಿರೋ ಎಲ್ಲ ಐಟಮ್ಸ್ನೂ ಕೂಡ ಮಿಕ್ಸ್ ಮಾಡ್ಕೋಬೇಕು, ಅಕ್ಕಿ ಹಾಗೆ ಬೇಳೆಕಾಳುಗಳು ಮತ್ತು ರವಾ. ಸೊ ಇನ್‌ಸ್ಟಂಟ್ dosa ಹಿಟ್ಟು ರೆಡಿಯಾಗಿದೆ. ಸೊ ಇದನ್ನು ನೀವು ಒಂದು ಎರಡು ತಿಂಗಳವರೆಗೆ ಯೂಸ್ ಮಾಡ್ಬೋದು. ದಿನ ಅಕ್ಕಿನ ನೆನೆಸಿ ಅರಿಬೇಕಾದ ಅವಶ್ಯಕತೆ ಇಲ್ಲ. ಇನ್ನು ಬೇಬೀಸ್ಗಂತೂ ನೀವು ಈ ಥರ ಪೌಡರ್ ಮಾಡ್ಕೊಂಡಿಟ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಡ್ರೈ ಫ್ರೂಟ್ಸ್ ಮಾಡೋಣ, ಹೇಗೆ ಮಾಡೋದು ಅಂತ ನೋಡೋಣ. ಸೊ ಬಾದಾಮ್ನ ನಾನು ವಾಶ್ ಮಾಡಿ ಒಂದು ಎರಡು ದಿನ ಬಿಸಿಲಿಗೆ ಹಾಕಿಟ್ಟಿದ್ದೆ. ಸೊ ಅದನ್ನು ಇವಾಗ ಫ್ರೈ ಮಾಡ್ಕೋತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಪೌಡರ್ ಮಾಡೋದಕ್ಕೆ ನಾನು ಬಾದಾಮ್ನ ತೊಗೊಂಡಿದ್ದೀನಿ, ಹಾಗೆ ಗೋಡಂಬಿ, ಕಡಲೆಬೇಳೆ ಅಂದರೆ ಶೇಂಗಾ ಅಂತ ಹೇಳ್ತೀವಲ್ಲ ಅದು, ಮತ್ತು ಪಂಪ್ಕಿನ್ ಸೀಡ್ಸ್. ಹೀಗೆ ನಿಮಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಬೇಕೋ ಎಲ್ಲವನ್ನೂ ನೀವು ಹುರಿದು ಒಂದು ಪಾತ್ರೆಯಲ್ಲಿ ಅದನ್ನು ತಣ್ಣಗಾಗೋಕ್ಕೆ ಬಿಡಬೇಕು. ಸೊ ಈ ಡ್ರೈ ಫ್ರೂಟ್ಸ್ನ ನೀವು ಪೌಡರ್ ಮಾಡ್ಕೋಬೋದು, ಹಾಗೆ ನೀವು ಬೇಕಾದರೆ ಈ ಡ್ರೈ ಫ್ರೂಟ್ಸಿಂದ ಲಡ್ಡು ಕೂಡ ಕಟ್ಕೋಬೋದು. ನೋಡಿ, ಗ್ರೈಂಡ್ ಆದಮೇಲೆ ಡ್ರೈ ಫ್ರೂಟ್ಸ್ ಪೌಡರ್ ಈ ಥರ ರೆಡಿ ಆಗಿದೆ. ಇದನ್ನು ಒಂದು ಫಿಫ್ಟೀನ್ ಡೇಸ್ ನೀವು ಒಂದು ಪ್ಲಾಸ್ಟಿಕ್ ಕಂಟೈನರಲ್ಲಿ ಸೇ ಸ್ಟೋರ್ ಮಾಡ್ಕೋಬಹುದು, ಇಲ್ಲ ಈ ಥರ ಉಂಡೆಗಳನ್ನು ಕೂಡ ಕಟ್ಕೊಂಡು ನೀವು ತಿನ್ಬೋದು.